ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಜಯಲಕ್ಷ್ಮಿ ಶಿಬರೂರು. ಸ್ನೇಹಿತರೆ, ನಾನಿವತ್ತು ನಿಮ್ಗೆ ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿಯಲ್ಲಿ ಯಾವ ರೀತಿ ನಮ್ಮ ರಾಜಕಾರಣಿಗಳು, ನಮ್ಮ ಅಧಿಕಾರಿಗಳು ಎಲ್ಲ ಸೇರ್ಕೊಂಡು ಈ ಸಾವಿರಾರು ಕೋಟಿ ರೂಪಾಯಿಯನ್ನ ಹೇಗೆ ಸ್ಮಾರ್ಟ್ ಆಗಿ ನುಂಗ್ತಾರೆ, ಯಾವ ರೀತಿ ಸಿಟಿಯನ್ನ ಸ್ಮಾರ್ಟ್ ಮಾಡ್ತೀವಿ ಅಂತ ಹೇಳ್ಕೊಂಡು ಇರುವಂತಹ ಸ್ಟ್ರಕ್ಚರ್ಗಳನ್ನ ಯಾವ ರೀತಿ ನಾಶ ಮಾಡಿ, ಕಾನೂನನ್ನ ಕಾಲಕಸ ಮಾಡಿ ಯಾವ ರೀತಿ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ಅಭಿವೃದ್ಧಿ ಅಂತ ಹೇಳಕ್ಕಾಗಲ್ಲ, ವಿನಾಶವನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಒಂದು ಕರಾಳ ಚಿತ್ರಣವನ್ನ ಕೊಡ್ತೀನಿ ಇವತ್ತಿನ ನಾನು ವಿಶೇಷ ಕಾರ್ಯಕ್ರಮದಲ್ಲಿ. ಸ್ನೇಹಿತರೆ, ನಾನಿವತ್ತು ಮಂಗಳೂರಿನ ಉಳ್ಳಾಲ ರೈಲ್ವೆ ಬ್ರಿಡ್ಜ್ನ ಮಾರ್ಗನ್ ಗೇಟ್ ಬಳಿ ಇದ್ದೀನಿ. ನೀವು ನೋಡಿರ್ಬೋದು, ಇದು ಉಳ್ಳಾಲ, ಇದು ನೇತ್ರಾವತಿ ನದಿ. ನೇತ್ರಾವತಿ ನದಿ ಮತ್ತು ಅರಬ್ಬಿ ಸಮುದ್ರ ಸೇರುವಂತಹ ಜಾಗ. ನಿಮ್ಗೆ ಈ ಉಳ್ಳಾಲ ಬ್ರಿಡ್ಜ್ ಅಂತೂ ತುಂಬಾ ಫೇಮಸ್ ಆಗಿದೆ, ನಿಮ್ಗೆ ಗೊತ್ತಿರಬಹುದು. ಕಾಫಿ ಡೇ ಮಾಲೀಕರಾದಂಥ ಸಿದ್ಧಾರ್ಥ ಅವರು ಇದೇ ನದಿಗೆ ಹಾರಿ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ರು. ಆದ್ರೆ ಈಗ ಈ ಏನು ನೇತ್ರಾವತಿ ನದಿಗೆ ಒಂದು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಒಂದು ಭಯಾನಕವಾದ ಯೋಜನೆಯನ್ನ ತಂದಿದ್ದಾರೆ. ಏನ್ ಯೋಜನೆಯಪ್ಪ ಅಂತಂದ್ರೆ 2.1 ಕಿಲೋಮೀಟರ್, ಎಷ್ಟು? 2.1 ಕಿಲೋಮೀಟರ್ ನಡಿಗೆ ಮತ್ತು ಸೈಕಲ್ ದಾರಿಯನ್ನ ಮಾಡಕ್ಕೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಮ್ಮ ದೇಶದಲ್ಲಿ ಇಷ್ಟೊಂದು ಕಾಸ್ಟ್ಲಿ, ಇಷ್ಟೊಂದು ಅದ್ಭುತವಾದ ಸ್ಮಾರ್ಟ್ ಯೋಜನೆಯನ್ನು ನೀವೆಲ್ಲೂ ಕೇಳಿರ್ಲಿಕ್ಕಿಲ್ಲ ಅಂತ. 2.1 ಈ ಕಾಲ್ದಾರಿ ಮತ್ತು ಸೈಕಲ್ ದಾರಿಯ ಕಾಸ್ಟ್ ಎಷ್ಟು ಗೊತ್ತಾ? 70 ಕೋಟಿ. ಅಂದ್ರೆ ಇವರು ಚಿನ್ನದ ರೋಡ್ ಮಾಡ್ತೀವಿ, ಚಿನ್ನದ ರೋಡ್ ಮಾಡ್ತೀವಿ ಅಂತ ಪದೇ ಪದೇ ಹೇಳ್ತಿದಾರಲ್ಲ, ಮೋಸ್ಟ್ಲಿ ಅದೇ ಕಲ್ಪನೆಯಲ್ಲಿ 2.1 ಕಿಲೋಮೀಟರ್ನ ಈ ಕಾಲು ದಾರಿಯನ್ನ ಆ ಒಂದು ಚಿನ್ನವೇ ಹಾಕಿ ಮಾಡ್ತಾರ ಏನು ಅಂತ ಅನಿಸ್ತಾ ಇದೆ. ಬಟ್ ಸದ್ಯಕ್ಕೆ ಈಗ ಇವರು ಸಿಮೆಂಟು, ಕಲ್ಲು, ಮಣ್ಣೆಲ್ಲ ಹಾಕೊಂಡು ಮಾಡ್ತಿದ್ದಾರೆ.
2.1 ಕಿಲೋಮೀಟರ್ ನಿಮಗೆ ವಿಚಿತ್ರ ವಿಚಿತ್ರ ಕಾಣ್ಬೋದು. 2.1 ಕಿಲೋಮೀಟರ್ ಒಂದು ಸೈಕಲ್ ಪಾತ್ ಮತ್ತೊಂದು ವಾಕಿಂಗ್ ಪಾತ್, ಇದಕ್ಕೆ 70 ಕೋಟಿ ರೂಪಾಯಿ. ಅಂದರೆ ನನಗೆ ಕೋಟಿ ಸರಿಯಾಗಿ ಈಗ ಒಂದು ಕೋಟಿ ಅಂದರೆ 100 ಲಕ್ಷ ಹೇಳ್ತಾರೆ. ಸೊ ನಾವು ಕೋಟಿ ನೋಡಿಲ್ಲ. 70 ಕೋಟಿ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಏನು ನಾವು ಇಲ್ಲಿ ಎಲ್ಲಾದರೂ ಇದು ಪ್ರಾರಂಭ ಆದ ಮೇಲೆ ನಾವು ಕಾಲಿಗೆ ಬಂಗಾರದ ಚಪ್ಪಲಿ ಹಾಕಿ ಬರಬೇಕಾದೀತು. ಇದಕ್ಕೆ ನಾವು ಸಾಮಾನ್ಯ ಮನುಷ್ಯರಿಗೆ ಏನು ಎಂಟ್ರೆನ್ಸ್ ಇರಲಿಕ್ಕಿಲ್ಲ. ಇವೆಲ್ಲವೂ ಲ್ಯಾಂಡ್ ಮಾಫಿಯಾದ ಹುನ್ನಾರ, ಇದರಲ್ಲಿ ಎರಡು ಮಾತಿಲ್ಲ. ಇದು ಮತ್ತು ಇನ್ನೊಂದು, ಇವತ್ತು ಏನು ಇವರು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ, ಇದು ರಿವರ್ ಬ್ಯಾಂಕಲ್ಲಿ ಮಾಡ್ತಾ ಇದ್ದಾರೆ. ಇದು CRZ clear violation, ಅಧಿಕಾರಿಗಳಿಗೆ ಗೊತ್ತಿದೆ. CZMP ಇವರ ಅಡಿಷನಲ್ ಸೆಕ್ರೆಟರಿ ಅವನ್ನೆಲ್ಲ ಲಂಚ ತಗೊಂಡು ಇದನ್ನೆಲ್ಲ ಪ್ರಾಜೆಕ್ಟ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಸರ್ಕಾರದ ಇವರ ಹತ್ರ ಯಾರ ಹತ್ರ ನಿಮ್ಮ ಸ್ಮಾರ್ಟ್ ಸಿಟಿ ಅವರಂದ್ರೆ ಲಂಚ ತಗೊಳ್ತಾನೆ, ಗೊತ್ತಾಯ್ತಲ್ಲ. ಅವನು ಅಲ್ಲ ಅಂತ ಹೇಳಿ ಅವನು ಮಿಷಿನಿಗೆ ತಲೆಗೆ ಮಿಷಿನ್ ಹಚ್ತಾನೆ ಬೇಕಾದ್ರೆ, ಗೊತ್ತಾಯ್ತಲ್ಲ. We know everything. And ಎಲ್ಲಿ ಎಲ್ಲಿ ಅಂತ ನಮ್ಮ ಹತ್ರ RTL records ಇದೆ, ಯಾವ ರೀತಿ ಪೇಮೆಂಟ್ ಆಗಿದೆ ಅಂತ ಕೂಡ. ಯಾವುದೇ ಲ್ಯಾಂಡನ್ನು ಎಕ್ವೈರ್ ಮಾಡುವ ಅಧಿಕಾರ ಇಲ್ಲ, ಇದ್ದ ಜಾಗದಲ್ಲಿ ಮಾಡಬೇಕು. ಅದಕ್ಕೆ ಇವರು ಏನು ಮಾಡ್ತಾ ಇದ್ದಾರೆ, ರಿವರ್ ಬ್ಯಾಂಕ್ ಮೇಲೆ ಮಾಡ್ತಾ ಇದ್ದಾರೆ. River bank is not CRZ. ಇವರಿಗೆ ಪರ್ಮಿಷನ್ ಕೊಟ್ಟದ್ದು ಇವರು ನಮ್ಮ ಯಾರು ನಮ್ಮ CZDMA authority CRZ 2 ಅಲ್ಲಿ ಮಾಡುವಂಥದ್ದು. ಇದನ್ನು ಯಾರು ಏನು ಸಣ್ಣ ಮಗುವಿಗೆ ಹೇಳಿದ್ರು ಹೇಳ್ತದೆ, ಇಲ್ಲ ಇದು CRZ 2 ಅಲ್ಲವ, ಇದು ರಿವರ್ ಬ್ಯಾಂಕ್ ಮೇಲೆ ಮಾಡ್ತಾ ಇದ್ದಾರೆ.
ಇಲ್ಲಿ ಬಂದಿರೋ ತೊಂದರೆ ಒಂದು 70 ಕೋಟಿ ಬಿಡಿ. ಇನ್ನೊಂದೇನಾಗಿದೆ ಅಂತಂದ್ರೆ, ಈ ನೇತ್ರಾವತಿ ನದಿಯನ್ನೇ ನೀವು ನೋಡ್ಬೋದು ನೋಡಿ, ಈ ನೇತ್ರಾವತಿ ನದಿ, ಈ ನೇತ್ರಾವತಿ ನದಿಯನ್ನೇ ಮುಚ್ಚಿ, ನದಿ ಮುಟ್ಟುವ ಅಧಿಕಾರವನ್ನ ಯಾವ ಮನುಷ್ಯನಿಗೂ ಇಲ್ಲ, ಯಾವ ಕಾನೂನು ನದಿಯನ್ನ ಮುಟ್ಟುವಂತ ಅವಕಾಶವನ್ನ ಕೊಟ್ಟಿಲ್ಲ. ಆದ್ರೆ ಸ್ಮಾರ್ಟ್ ಸಿಟಿ ಯೋಜನೆಯ ಹೆಸರಲ್ಲಿ ಈ ಒಂದು ಏನು ನದಿಯ ತೀರವನ್ನ ರುತ್ಲೆಸ್ ಆಗಿ ಈ ರೀತಿ ನುಂಗಿ ಹಾಕಿದ್ದಾರೆ. ನೀವು ನೋಡ್ಬೋದು, ಈ ದಾರಿ ಏನಿದೆ ಇದು ನದಿಯಾಗಿತ್ತು, ಇದು ನದಿಯ ಹರಿವಿನ ಜಾಗ, ಸ್ಪಷ್ಟವಾಗಿ ಕಾಣುತ್ತೆ. ಕುರುಡ ಕೂಡ ಮುಟ್ಟಿದ್ರೆ ಗೊತ್ತಾಗ್ಬಿಡುತ್ತೆ, ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ನದಿಯ ಹರಿವಿಗೆ ಇವರು ದಂಡೆ ಹಾಕೊಂಡು ಸ್ಮಾರ್ಟ್ ಆಗಿ ಮಂಗಳೂರನ್ನ ಕಾಣಿಸ್ಬೇಕು ಅಂತ ಹೇಳ್ಕೊಂಡು ಇದನ್ನ ಒಂದು ಯೋಜನೆಯನ್ನ ಮಾಡಿದ್ದಾರೆ. ನೋಡಿ ನೀವು ಈಗ ನೋಡಿ, ಆಕ್ಚುಲಿ ಈ ಗೋಡೆ ಕಾಣ್ತಿದೆಯಲ್ಲ ನಿಮ್ಗೆ, ಈ ಕಡೆ ಬನ್ನಿ ನೋಡಿ, ಈ ಗೋಡೆ ಏನ್ ಕಾಣ್ತಿದೆ, ಇದಿಷ್ಟು ನದಿ ನೀವು ಇಲ್ಲಿ ನೋಡಬಹುದು, ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ನದಿ ಆ ರೀತಿ ಹರ್ಕೊಂಡು ಬಂದಿತ್ತು. ಆಕ್ಚುಲಿ ನೋಡಿದ್ರೆ ಆ ಸ್ಟ್ರೈಟಿಗೆ ಹರಿಬೇಕು, ಆದ್ರೆ ಇವರು ಅದನ್ನು ಡಿವಿಯೇಟ್ ಮಾಡಿಕೊಂಡು ಹೀಗೆ ಈ ರೀತಿ ಇಷ್ಟೂ ಜಾಗವನ್ನ ತಿಂದು ನೀರು ಕುಡ್ದಿದ್ದಾರೆ.
ನಮಗೆ ಕಾಳಜಿ ನಿಮ್ಮ ಏನೋ ಉಣ್ಣಾರ ಇರಲಿ. ನಾನಿವತ್ತು ಮಾತಾಡ್ತಾ ಇದ್ದೇನೆ ಆ ಮೀನುಗಳ ಪರವಾಗಿ, ನಾನು ಆ ಪಕ್ಷಿಗಳ ಪರವಾಗಿ, ಆ ಮರಗಳ ಪರವಾಗಿ. ಎಲ್ಲ ಇವರು ನಾಶ ಮಾಡಿದ್ದಾರೆ. ಈಗ ಇದನ್ನು ಯಾರು ಇದನ್ನು ಈಗ ಇವರು ಇವತ್ತನ್ನು ತೆಗೆದು ಇದನ್ನು ವಾಪಸ್ ಹಾಕ್ತೇನೆ ಅಂತ ಹೇಳಿದ್ರು, ಹಿಂದೆ ಇದ್ದ ಈ ಮ್ಯಾಂಗ್ರೋವ್ಸ್ ವಾಪಸ್ ಬರುತ್ತಾ? ಅದು ಒಂದೊಂದು ಮ್ಯಾಂಗ್ರೋವ್ಸ್ ಎಸ್ಟಾಬ್ಲಿಷ್ ಬೇಕಾದ್ರೆ 50-100 ವರ್ಷ ಬೇಕ್ರಿ. ನೀವು ನೋಡಿ, ಅದೇನು ಸಣ್ಣಷ್ಟಕ್ಕೆ ಬೆಳೆದಲ್ಲ. ನೀವು ನಾಳೆ ನೋಡು ಅಂಥದ್ದೊಂದು ಮಾಡಿ ನೋಡುವ, ನಿಮ್ಮ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅದನ್ನು ತೋರಿಸ್ರಿ ಅವರಿಗೆ. ಅಂಥದ್ದೊಂದು ಇವರು ಯಾರಾದರೂ ಸ್ಟಾರ್ಟ್ ಮಾಡಲಿ.
ಸೊ ಇದು actually place of dense vegetation. ಇಲ್ಲಿ ತುಂಬಾ ಮರ ಗಿಡಗಳು, ಮ್ಯಾಂಗ್ರೋವ್ ಇದ್ದದ್ದು. ಇಲ್ಲಿ ನಾವು ಹಿಂದೆ ನೋಡಿದ್ರೆ ಫುಲ್ ನದಿ ಮತ್ತೆ ಮ್ಯಾಂಗ್ರೋವ್ಸ್ ಕಾಣಿಸ್ತದೆ. ಕಾಂಡ್ಲ, ಮ್ಯಾಂಗ್ರೋವ್ಸ್ಗೆ ನಾವು ಕಾಂಡ್ಲ ಅಂತ ಹೇಳ್ತೇವೆ. ಕಾಂಡ್ಲ ತುಂಬಾ ಇಂಪಾರ್ಟೆಂಟ್. ನಮ್ಮ ಮೀನು, ಮೊಸಳೆ, ಆಮೆ ಎಲ್ಲ ನದಿ ಜಲಚರ ಇದಕ್ಕೆಲ್ಲ ತುಂಬಾ ಅದು ಇಂಪಾರ್ಟೆಂಟ್ ಕಾಂಡ್ಲವನಗಳು. ಸೊ ಇಲ್ಲಿ ನೀವು ನೋಡಬಹುದು ದೊಡ್ಡ ಮರ ಉಂಟು. ಇಲ್ಲಿ ಅವರು ಹೇಳದೆ ಕೇಳದೆ, ಒಂದು ಜನರಿಗೆ ಒಂದು ಸ್ಪಷ್ಟವಾಗಿ ಮಾಹಿತಿ ಕೊಡದೆ, ಒಂದು ಪಬ್ಲಿಕ್ ಹಿಯರಿಂಗ್ ಇಲ್ಲ, ಒಂದು ಸ್ಕೆಚ್ ಇಲ್ಲ, ಜನರಿಗೆ ಇಲ್ಲಿ ಇರುವಂತ ಜನರಿಗೆ ನೋಟಿಸ್ ಕೊಡ್ಲಿಲ್ಲ. ನೋಟಿಸ್ ಕೊಡದೆ ಏಕಾಏಕಿ ಬಂದು ಬುಲ್ಡೋಸ್ ಮಾಡಿರುವಂತದ್ದು. ಇಲ್ಲಿ ನೋಡಿ, ಇಷ್ಟು ಅರಣ್ಯ ಪ್ರದೇಶ ಇದ್ದದ್ದು, 40 ವರ್ಷದ ಖಾಲಿ ಜಾಗ ಇದ್ದದ್ದು, ಇವರೆಲ್ಲ ಫುಲ್ ಇದನ್ನು ನಾವು ಇದು ಪೋರ್ಟ್ಲ್ಯಾಂಡ್ ಅಂತ ಹೇಳ್ಬಿಟ್ಟು ಅವರು ಬುಲ್ಡೋಸ್ ಮಾಡಿರುವಂತದ್ದು.
ಈ ಜಾಗದ ತುಂಬಾ ಈ ಮ್ಯಾಂಗ್ರೋವ್ಸ್ ಗಿಡ ಅಂತ ಹೇಳ್ತೀವಿ, ತೀರ ಬದಿಯಲ್ಲಿ, ಯಾವ ನದಿ ತೀರ ಆಗ್ಲಿ ಅಥವಾ ಸಮುದ್ರದ ತೀರದಲ್ಲಿ ಈ ಮಳೆಯ ಅಥವಾ ಈ ನದಿಯ ಅಲೆಯನ್ನ ತಡೆಯೋಕೆ ಅದರ ಇದನ್ನ ಗಟ್ಟಿಯನ್ನ, ತೀರವನ್ನ ಗಟ್ಟಿಗೊಳಿಸುತ್ತೆ ಆ ಗಿಡಗಳೆಲ್ಲ. ಅಷ್ಟು ಮಾತ್ರ ಅಲ್ಲ, ಆ ಗಿಡದ ತುಂಬಾ ಮೀನುಗಳು, ಬೇರೆ ಬೇರೆ ಪಕ್ಷಿಗಳು, ಎಲ್ಲ ಜಲಚರಗಳು, ಏನು ಈ ನದಿಗೆ ಸಂಬಂಧಪಟ್ಟ ಅಥವಾ ಸಮುದ್ರಕ್ಕೆ ಸಂಬಂಧಪಟ್ಟ ಜಲಚರಗಳೆಲ್ಲ ಬಂದು ಅಲ್ಲಿ ತಮ್ಮ ಮರಿಗಳನ್ನ ಹಾಕ್ತವೆ, ತಮ್ಮ ಸಂತಾನ ಅಭಿವೃದ್ಧಿ ಮಾಡ್ತವೆ. ಈ ಜಾಗದಲ್ಲಿ ಪೂರ್ತಿ ಅದೇ ಮ್ಯಾಂಗ್ರೋವ್ಸ್ಗಳಿದ್ವು. ಇವರಿಗೆ ನಾನು ಹೇಳದಲ್ಲ, ಹಣದ ಮುಂದೆ ಯಾವ ಜೀವಿ ಯಾವುದೂ ಕಾಣಲ್ಲ ಇವರು ಅಂತ. ಅದೇ ರೀತಿ ಅಷ್ಟೂ ಗಿಡಗಳನ್ನ, ಅಷ್ಟೂ ಪ್ರಕೃತಿ ಸಂಪತ್ತನ್ನ ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕ್ಬಿಟ್ಟಿದ್ದಾರೆ. ಎಷ್ಟೋ ನೀವು ಇಲ್ಲಿ ಹತ್ರ ನೋಡಿದ್ರೆ ಈಗಲೇ ಎಷ್ಟು ಮೀನಿನ ಮರಿಗಳಿವೆ, ಪಾಪ ಅವುಗಳಿಗೀಗ ಜಾಗ ಇಲ್ಲದೆ ಒಂಥರ ಅನಾಥವಾಗ್ಬಿಟ್ಟಿದೆ. ಇದನ್ನೆಲ್ಲ ಮುರಿದು ಹಾಕಿದ್ದಾರೆ. ಅದರ ವಿರುದ್ಧ ಈಗ ಪ್ರಕೃತಿ ಪರಿಸರ ಹೋರಾಟಗಾರರು ದನಿ ಎತ್ತಿದ್ದಾರೆ. ದನಿಗೆ NGT, national green tribunal ಏನಿದೆ ಅದು ಇವತ್ತು ದನಿಗುಡಿದೆ. ಅದರ ಬಗ್ಗೆ ನಮ್ಮ ಹತ್ರ ಮಾತಾಡಕ್ಕೆ ಪರಿಸರವಾದಿಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ.
ನಾವು ಪರಿಸರವಾದಿಗಳು ಇಲ್ಲಿ ಪರಿಸರದ ಮೇಲೆ ಆಗುವ ಅತ್ಯಾಚಾರವನ್ನು ನೋಡಲಿಕ್ಕೆ ಆಗದೆ ನಾವು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಚೆನ್ನೈ ಇಲ್ಲಿಗೆ ದಾವೆ ಹೂಡಿದ್ದೇವೆ. ಇಲ್ಲಿ ದಾವೆ ಹೂಡಿದ ನಂತರ ಇಲ್ಲಿಯ ಕೆಲಸದ ಪ್ರಗತಿ ನೋಡಿ ಈ ಯಾವ ರೀತಿ ನದಿಯನ್ನು ಇವರು ಎನ್ಕ್ರೋಚ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಇದನ್ನು ಎನ್ಕ್ರೋಚ್ ಮಾಡಿದ್ದಾರೆ. ಇದಕ್ಕೆ ಉದಾಹರಣೆಗೆ ಈಗ ಇವತ್ತೇ ನೋಡಿ, ಇಲ್ಲಿ ಈಗ ನಾವು ಕೋರ್ಟಿಗೆ ತಿಳಿಸಿದ ಮೇಲೆ ಇಲ್ಲಿಯ ಗೋಡೆ ಕಟ್ಟಿದ್ರು ನದಿಗೆ, ಈ ಮಣ್ಣು ಹಾಕಿದ್ರು. ಇದನ್ನೆಲ್ಲ ಇವರೀಗ ಇವತ್ತು ಕಿತ್ತಾಕ್ಬಿಟ್ಟು ಇದನ್ನು ಕಿತ್ತಾಕ್ಬಿಟ್ಟು ಇನ್ನೊಂದು ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ. ನೋಡಿ, JCBಲಿ ಕೆಲಸ ಆಗ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈ case suo motu National Green Tribunal Chennai, ಇವರು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಚೆನ್ನೈ ಅವರು ಸೋಮೋಟೋ ಕೇಸ್ ತಗೊಂಡ್ರು. ಯಾಕೆಂತ ಹೇಳಿದರೆ ಇಲ್ಲಿ ಪಾಪ ಬಡವರ ಮನೆಗಳಿವೆ, ಇವರಿಗೆ ಯಾರಿಗೂ ಕಾಳಜಿ ಇಲ್ಲ. ನೋಡಿ, NGT ಅವರು ಕಾಳಜಿ ತಗೊಂಡು ಇವತ್ತು ಜಾಯಿಂಟ್ ಕಮಿಟಿ ಅಪಾಯಿಂಟ್ ಮಾಡಿದ್ದಾರೆ. ಈಗ ಜಾಯಿಂಟ್ ಕಮಿಟಿ ಬಂದಾಗ ಅವರಿಗೆ ಇದು ಎನ್ಕ್ರೋಚ್ಮೆಂಟ್ ಕಾಣೋದಕ್ಕೆ, ಇದು ಇವತ್ತು ಕಣ್ಣಿಗೆ ಮಣ್ಣೆರಚಲಿಕ್ಕೆ ಇದನ್ನೀಗ ಕಿತ್ತಾಕ್ತಾ ಇದ್ದಾರೆ. ಅಂದರೆ ಈ ಎಂಟೈರ್ ಪ್ರಾಜೆಕ್ಟ್ ಒಳಗೆ, ಈ ಕಾಮಗಾರಿಯೊಳಗೆ ಇವರಲ್ಲಿ ಯಾವುದೇ ಪ್ಲ್ಯಾನ್ ಇಲ್ಲ, ಯಾವುದೇ ಸ್ಕೆಚ್ ಇಲ್ಲ, ಎಲೆಕ್ಟ್ರಾನಿಕ್ I sketch ಇಲ್ಲ. ಇವರಿಗೆ ಖುಷಿ ಪ್ರಕಾರ ಇವತ್ತು ಯಾರು ಅಬ್ಜೆಕ್ಷನ್ ಹಾಕಿದರೆ ಅಟ್ಲಾಗಿ ಶಿಫ್ಟ್ ಮಾಡೋದು, ಇನ್ನೊಬ್ಬರು ಅಬ್ಜೆಕ್ಷನ್ ಹೇಳಿದ್ರೆ ಇಟ್ಲಾಗಿ ಶಿಫ್ಟ್ ಮಾಡೋದು. ಇಂತಹ ಒಂದು ಸರ್ಕಾರಿ ಕೆಲಸ ಇಷ್ಟೊಂದು ಕಳಪೆ ರೀತಿಯಲ್ಲಿ, ಇಷ್ಟೊಂದು ಬೇಜವಾಬ್ದಾರಿ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳಿದರೆ ನಮ್ಮ ಭಾರತ ದೇಶದಲ್ಲಿರುವ ನಾಗರಿಕರಿಗೆ ಒಂದು ಅವಮಾನ.
ಸುಳ್ಳು ಹೇಳಿ ಪ್ರಾಜೆಕ್ಟ್ ಪಾಸ್ ಮಾಡಿಸಿದ್ರು. ಮಂಗಳೂರಿನವರು ಬುದ್ಧಿವಂತರ, ಅತಿ ಬುದ್ಧಿವಂತರ ಅಥವಾ ತೀರಾ ಮಂಗಗಳ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಅಥವಾ ಈ ನಮ್ಮ ಜಿಲ್ಲಾಧಿಕಾರಿಗಳು ಹಂಗ್ ತಿಳ್ಕೊಂಡಿದಾರ ಏನೋ ಗೊತ್ತಿಲ್ಲ. ಏನಂದ್ರೆ ಇಲ್ಲಿ ತಂದಿರುವಂತ ಸ್ಮಾರ್ಟ್ ಸಿಟಿ ಯೋಜನೆಯ ಈ ಒಂದು ಸಣ್ಣ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ಅದು ಎಷ್ಟು ಹಣ ಗೋಲ್ಮಾಲ್ ಆಗಿದೆಯೋ, ಎಷ್ಟು ಹಣ ನುಂಗಿ ನೀರು ಕುಡ್ದಿದಾರೋ ಗೊತ್ತಿಲ್ಲ. ಒಂದು ಸಣ್ಣ ಉದಾಹರಣೆಯಾಗಿ ನಾವು ಇದನ್ನ ತಗೊಳ್ಳೋದಿದ್ರೆ 2.1 ಕಿಲೋಮೀಟರ್ನ ಈ ಸೈಕಲ್ ಮತ್ತು ನಡಿಗೆ ಪಾತ ಏನ್ ಮಾಡಿದ್ದಾರೆ 70 ಕೋಟಿಯಲ್ಲಿ, ಇದು ಯಾವ ರೀತಿ ಇದೆ ಅಂದ್ರೆ ಇವತ್ತಿಗೂ ಜಿಲ್ಲಾಧಿಕಾರಿಗಳ ಹತ್ರ ಕರೆಕ್ಟ್ ಆಗಿ ಕೇಳಿದ್ರೆ ನಕ್ಷೆ ಕೊಡಕ್ ಆಗ್ತಿಲ್ಲ. ಜಿಲ್ಲಾಧಿಕಾರಿಗಳು ಅದೇನೊಂದು ಲವ್ ಲೆಟರ್ ಹಾಕದಂಗೆ ಫೋನಲ್ಲಿ ನಾವು ಅದನ್ನ ಅಡ್ಜಸ್ಟ್ಮೆಂಟ್ ಮಾಡಿದೀವಿ ಅಥವಾ ಲೆಟರ್ ಹಾಕಿದೀವಿ, ಆಮೇಲೆ RTI ಕೊಡಲ್ಲ, ಈ ರೀತಿಯ ಸಾಕಷ್ಟು ಗೊಂದಲಗಳನ್ನ ಸೃಷ್ಟಿ ಮಾಡಿದ್ರು. ಈ ಪ್ರಾಜೆಕ್ಟ್ ಹೇಗಾದ್ರೂ ಮಾಡಿ ಈ 70 ಕೋಟಿನ ಉಡಾಯಿಸ್ಬೇಕು ಅನ್ನುವಂತ ಪಕ್ಕಾ ಯೋಜನೆ ಹಾಕೊಂಡು ಈ ಮಾಡ್ದಾಗಿದೆ. ಯಾಕಂದ್ರೆ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಕಣ್ಣಿಗೆ ಕಾಣುವ ಹಾಗೆ ಸಂಪೂರ್ಣವಾಗಿ ಕಾನೂನನ್ನ ಉಲ್ಲಂಘಿಸಿ, ಜೊತೆಗೆ ಇಲ್ಲಿ ನ್ಯಾಯಾಲಯವೇ ಹೇಳದಂಗೆ ಇಲ್ಲಿ ರೂಲ್ಸ್ಗಳು ಬ್ರೇಕ್ ಆಗಿದೆ, ಸುಮೋಟೋ ಆಗಿ ಅವರು ಇದನ್ನ ತಗೊಂಡಿದ್ದಾರೆ ಕೇಸನ್ನ. ಅಂದ್ರೆ ಈ ಸ್ಮಾರ್ಟ್ ಸಿಟಿ ಯೋಜನೆಯ ಹಣ 70 ಕೋಟಿಯನ್ನ ಎಲ್ಲಿ ಸುರಿಬೇಕು ಅಂತ ಇವ್ರಿಗೆ ಗೊತ್ತಾಗ್ಲಿಲ್ಲ. ಹಾಗಾಗಿ ಏನ್ ಮಾಡಿದ್ರು, ನದಿ ಪಕ್ಕದಲ್ಲಿ ಇವ್ರದ್ದೊಂದು ಸಮುದ್ರಕ್ಕೆ ಕಲ್ಲಾಕುವ ಯೋಜನೆ ಇದೆಯಲ್ಲ, ಅದೇ ರೀತಿಯಲ್ಲಿ ಈ ಯೋಜನೆಯನ್ನು ಮಾಡಿರುವಂತದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹೇಗಂದ್ರೆ ಇಲ್ಲಿ 70 ಕೋಟಿ 2.1 ಕಿಲೋಮೀಟರ್ಗೆ ಎಲ್ಲಿ ಖರ್ಚು ಮಾಡಿದ್ರಿ, ಹೇಗೆ ಖರ್ಚು ಮಾಡಿದ್ರೆ, ಹಬ್ಬಬ್ಬ ಈ ಕಲ್ಲು ಸಿಮೆಂಟಿಗೆಲ್ಲ ಎಷ್ಟಾಗ್ಬೋದು ಅಂತ ಲೆಕ್ಕ ಹಾಕಿದ್ರೆ ಎಷ್ಟಾಗ್ಬೋದು 2.1 ಕಿಲೋಮೀಟರ್. ಹಾಗೆ ಹೇಳ್ಬೇಕಾಗುತ್ತಲ್ಲ, ನಾವು ನೇತ್ರಾವತಿ ನದಿಗೆ ಮಣ್ಣು ತುಂಬಿಸಿದ್ವಿ, ಕಲ್ಲು ಹಾಕಿದ್ವಿ, ಅದು ಮಾಡಿದ್ವಿ, ಅದು ಕೊಚ್ಕೊಂಡ್ ಹೋಯ್ತು ನೆರೆಯಲ್ಲಿ, ಇನ್ನೊಂದ್ಸಲ ಹಾಕಿದ್ವಿ, ಮತ್ತೊಂದ್ಸಲ ಹಾಕಿದ್ವಿ, ಅದು ಕೊಚ್ಕೊಂಡು ಹೋಯ್ತು. ಹೀಗೆ ಕೊಚ್ಕೊಂಡು ಹೋಗಿ ಕೊಚ್ಕೊಂಡು ಹೋಗಿ 70ಕ್ಕೆ ಬಿಲ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪ್ರಾಜೆಕ್ಟ್ ಮಾಡಿದ್ದು. ಇದು 100% ಹಣ ನುಂಗುವ ಯೋಜನೆ ಅಲ್ಲದೆ ಬೇರೆ ಏನೂ ಅಲ್ಲ. ಇದರಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಇಲ್ಲಿನ ಜಿಲ್ಲಾಧಿಕಾರಿಯರು ಇರುವಂತದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
ಜಿಲ್ಲಾಧಿಕಾರಿಗಳೇ, ನೀವು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜನಕ್ಕೆ ಗೊತ್ತಾಗಲ್ಲ ಅಂತ ನೀವು ತಿಳ್ಕೊಂಡಿರ್ಬೋದು. ಆದ್ರೆ ಒಮ್ಮೊಮ್ಮೆ ಮಂಗಳೂರಿನವರು ಕೂಡ ಬುದ್ಧಿವಂತರು ಅಂತ ಇಲ್ಲಿ ಗೊತ್ತಾಗ್ತಿದೆ. ಯಾಕಂದ್ರೆ ಹೋರಾಟ ಆರಂಭ ಆಗಿದೆ, ನಾಗರಿಕರು ಎಚ್ಚೆತ್ಕೊಂಡಿದ್ದಾರೆ. ನಾಗರಿಕರು ಕೂಡ ಈ ಯೋಜನೆಯ ಇಂಚು ಇಂಚನ್ನು RTI ಮೂಲಕ ಬಯಲಿಗೆಳಿತಾ ಇದ್ದಾರೆ. ಅದು ಹೇಗೆ ಬಯಲಿಗೆಳೆದಿದ್ದಾರೆ ದಾಖಲೆ ಮೂಲಕ ಅನ್ನೋದನ್ನ ನೋಡೋಣ ಬನ್ನಿ.
Mangaluru smart city limited ಇದ್ದು Netravati water front promenade development project 2.1 ಕಿಲೋಮೀಟರಿಗೆ 70 ಕೋಟಿ. ಸೊ ಇವಾಗ ಅವರ ಪ್ರಾಜೆಕ್ಟ್ ಸ್ಟಾರ್ಟ್ ಆಗೋದು ನೇತ್ರಾವತಿ ರೈಲ್ವೆ ಬ್ರಿಡ್ಜ್ ಇಂದ ಬೋಳಾರ್ ಸಿ ಫೇಸ್ ತನಕ. ಸೊ ಅದು 2.1 kilometre. So Mangaluru smart city limited ಹೇಳೋದು ಅವರ ಪ್ರಾಜೆಕ್ಟ್ ಪೋರ್ಟ್ಲ್ಯಾಂಡ್ ಅಲ್ಲಿ ಮಾಡೋದು, ಗವರ್ಮೆಂಟ್ ಲ್ಯಾಂಡ್ ಅಲ್ಲಿ. ಸೊ ಅವರಿಗೆ ಬೇಕಾಗಿರುವಂತ ಆ Portland width 6 meters to 9 meters. ಇವಾಗ ಇವರು ಪೋರ್ಟ್ಲ್ಯಾಂಡ್ ಅಲ್ಲಿ ಹೋಗ್ತಾ ಇದ್ದಾನೆ ಅಂತ ಹೇಳುವಾಗ ಆ ಪೋರ್ಟ್ಲ್ಯಾಂಡ್ ಕೆಲವು ಕಡೆ 6 ಮೀಟರ್ಸ್ ಉಂಟು, ಕೆಲವು ಕಡೆ ಇಲ್ಲ, ಕೆಲವು ಕಡೆ ತುಂಬಾ ಕಮ್ಮಿ ಉಂಟು, 6 ಮೀಟರ್ಗಿಂತ ಕಮ್ಮಿ ಉಂಟು. ನಾವು ನೋಡಿದ RTI ಪ್ರಕಾರ ಇವರಲ್ಲಿ ಸರಿಕಟ್ಟು ಸ್ಕೆಚ್ ಇಲ್ಲ, ಪ್ಲಾನ್ ಇಲ್ಲ. ಇದುವರೆಗೆ ಫೈನಲೈಸ್ಡ್ ಸ್ಕೆಚ್ ಇಲ್ಲ, ಪ್ಲಾನ್ ಇಲ್ಲ. ಇವನ್ ಕಾಂಟ್ರಾಕ್ಟರ್ಸ್ ಕೂಡ ಅವರ ಲೆಟರ್ಸ್ ಅಲ್ಲಿ ಬರೆದಿದ್ದಾರೆ, ನಮ್ಗೆ ಸ್ಕೆಚ್ ಕೊಡಿ, ನಮ್ಗೆ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಅಂತ ಹೇಳಿ. ಇವಾಗ ನಾವು ಮೊನ್ನೆನೂ ತೆಗೆದಿದ್ದೇವೆ ಲೇಟೆಸ್ಟ್ ಸ್ಕೆಚ್ ಅವ್ರಿಗೆ ಕಾಂಟ್ರಾಕ್ಟರ್ ಕೊಟ್ಟಿರೋದು ಡಿಸೆಂಬರ್ 2023ಗೆ, ಆದ್ರೆ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿರೋದು ಡಿಸೆಂಬರ್ 2022ಗೆ. ಸೊ ಈ 2 ವರ್ಷದಿಂದ ಸರಿ ಕಟ್ಟದ ಸ್ಕೆಚ್ ಇಲ್ಲ, ಪ್ಲಾನ್ ಇಲ್ಲ.
ಷರತ್ತುಗಳಿಗೆ ಬೆಲೆ ಕೊಡದೆ ಗೇಲಿ ಮಾಡಿದ ಅಧಿಕಾರಿಗಳು.
ಇವರು CRZ ಕ್ಲಿಯರೆನ್ಸಿಗೆ 32nd meeting February 2022ಗೆ ಅಪ್ಲೈ ಮಾಡ್ತಾರೆ. ಅದಕ್ಕಿಂತ ಮುಂಚೆನೆ ಅಪ್ಲೈ ಮಾಡಿದ್ದಾರೆ. ಅದು 32nd KCZMA meeting ಅಲ್ಲಿ ಅವರು ಫಸ್ಟ್ ಕ್ಲಿಯರೆನ್ಸ್ ಕೊಡುವಾಗ ನಮ್ಮ 32nd meeting ಅಲ್ಲಿ ಇವರ ಪ್ರಾಜೆಕ್ಟ್ ರಿಜೆಕ್ಟ್ ಆಯ್ತು. ಯಾಕಂತ ಹೇಳಿದ್ರೆ ಅದ್ರದ್ದು ಪ್ರಾಜೆಕ್ಟ್ ಇದ್ದು ಕ್ಲಾರಿಟಿ ಇಲ್ಲ ಅಂತ ಹೇಳಿ. ಪುನಃ 33rd meeting March 2022 ಅಲ್ಲಿ ನಡೀತು. ಆವಾಗ ಕೂಡ KCZMA authorities ಇವರ ಪ್ರಾಜೆಕ್ಟ್ ಅನ್ನು ರಿಜೆಕ್ಟ್ ಮಾಡಿದ್ರು. ಯಾಕಂತ ಹೇಳಿದ್ರೆ ನಿಮ್ಮ ಪ್ರಾಜೆಕ್ಟ್ ನದಿ ಸೈಡಲ್ಲೇ ಉಂಟು ಅಂತ ಹೇಳ್ಬಿಟ್ಟು ಪ್ರಾಜೆಕ್ಟ್ ರಿಜೆಕ್ಟ್ ಮಾಡಿದ್ರು. ನೆಕ್ಸ್ಟ್ ಜೂನ್ 2022 ಅಲ್ಲಿ ಒಂದು CRZ authority from Bangalore ಬರ್ತಾರೆ ಒಂದು ಸೂಪರ್ವಿಷನಿಗೆ. ಇದನ್ನು ನೋಡ್ಕೊಂಡ್ಬಿಟ್ಟು ಅವರು ಒಂದು ಪ್ರಾಜೆಕ್ಟ್ ಅಲ್ಲಿ ಬರ್ದಿರೋದಂತ ಹೇಳಿದ್ರೆ ಈ ಸ್ಟ್ರೆಚ್, ಈ 2.1 kilometre stretch vacant land, ಇದ್ರಲ್ಲಿ ಯಾರು ಜನ ಇಲ್ಲ, ಆಲ್ ಆರ್ ಎನ್ಕ್ರೋಚರ್ಸ್ ಅಂತ ಹೇಳಿಬಿಟ್ಟು ಫಾಲ್ಸ್ ಸ್ಟೇಟ್ಮೆಂಟ್ ಕೊಡ್ತಾರೆ. ನಿಜವಾಗ್ಲೂ ಇಲ್ಲಿ ಪೋರ್ಟ್ಲ್ಯಾಂಡ್ ಅಲ್ಲಿ ಕೆಲವು ಟೈಲ್ ಫ್ಯಾಕ್ಟರಿ ಉಂಟು, ಕೆಲವು ಎಸ್ಟಾಬ್ಲಿಷ್ಮೆಂಟ್ ಉಂಟು, ಕೆಲವು ಬೋಟ್ ಯಾರ್ಡ್ಗಳು ಉಂಟು. ಇವರೆಲ್ಲ ಪೋರ್ಟ್ಲ್ಯಾಂಡ್ ಲೈಸೆನ್ಸ್ ಅಂತ ಫೀ ಕಟ್ತಾರೆ. ಯಾರಿಗೆ? Port and inland waterways ಬಂದರ್. So ಚಿಲ್ಲರೆ ಪಲ್ಲರೆ ಹಣ ಖರ್ಚು ಮಾಡೋದಲ್ಲ, ಲಕ್ಷಗಟ್ಟಲೆ ಅವರಿಗೆ ಲೈಸೆನ್ಸ್ ಫೀ ಆಗಿ ಕೊಡ್ತಾ ಇದ್ದಾರೆ. ಒಂದ್ ವರ್ಷ ವರ್ಷ ಲೈಸೆನ್ಸ್ ಫೀ ಆಗಿ ಕಟ್ತಾ ಇದ್ದಾರೆ. ಸೊ ನಮ್ಮ Mangaluru smart city limited false statement ಹೇಳಿ ಇಲ್ಲಿ ಯಾರು ಇಲ್ಲ, ಇಲ್ಲಿ ಎನ್ಕ್ರೋಚರ್ಸ್, ಇಲ್ಲಿ ವೇಕೆಂಟ್ ಲ್ಯಾಂಡ್ ಅಂತ ಹೇಳಿ ಸುಳ್ಳು ಸ್ಟೇಟ್ಮೆಂಟ್ ಹೇಳಿ CRZ clearance ಅವರು ತಗೊಳ್ತಾರೆ.
ಸರ್, ಯಾವ ಒಬ್ರು ನಮ್ಮ ಟೆನೆಂಟ್, ಸರ್ಕಾರದ ಟೆನೆಂಟ್ ಆಗಿ 50 ವರ್ಷದಿಂದ ಇದ್ದಂತ ವ್ಯಕ್ತಿ ಸರ್ಕಾರಕ್ಕೆ ಥ್ರೆಟ್ ಕೊಡ್ತಾರೆ. ಸರ್ಕಾರಕ್ಕೆ ಥ್ರೆಟ್ ಕೊಡುವಂತ ಸಂದರ್ಭದಲ್ಲಿ ಈ ಫಾರೆಸ್ಟ್ ಇಲಾಖೆ, NGT ಇಲಾಖೆ, ಇನ್ನೊಂದು ಇಲಾಖೆ ಅವರು ಪರವಾಗಿ ಹೋಗಿ ಅಲ್ಲಿ ನಿಲ್ಲಿಸಿ ಕೆಲಸ ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಮುಖ್ಯನಾ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮುಖ್ಯನಾ ಅಂತ ನೋಡಿ. ಆ ಯಾರೋ ಒಂದು ಅಲ್ಲಿ ಟೆನೆಂಟ್ ಅಲ್ಲಿ ಇದ್ದವರು ಅವರು ಅಲ್ಲಿ ಕೆಲಸವನ್ನ ನಿಲ್ಲಿಸಿ ಗಲಾಟೆ ಮಾಡ್ತಾರೆ. ಇವರಿಗೆ ಓಡಿಸ್ತಾರೆ, ಪೊಲೀಸರನ್ನ ಕರೆಸ್ತಾರೆ.
ಏನಪ್ಪ ಅದು, ಏನ್ ಸಮಸ್ಯೆ ಅದು?
ಆ ಟೆನೆಂಟ್ಗೆ ಪೊಲೀಸರಿಗೆ ಕರೆಸಲಿಕ್ಕೆ ಅಧಿಕಾರ ಕೊಟ್ಟವರು ಯಾರು? ಊಹಿಸಿ, ಅವನು ಸರ್ಕಾರದ ಟೆನೆಂಟ್, ಸರ್ಕಾರಕ್ಕೆ ಹಣ ಕಟ್ಟಬೇಕಾಗಿತ್ತು. 3 ವರ್ಷದಿಂದ ಅವನ ಲೈಸೆನ್ಸ್ ಅನ್ನ ರಿನ್ಯೂವಲ್ ಮಾಡಿದಂತ ಆ ವ್ಯಕ್ತಿಗಳು ಇವರಿಗೆ ಓಡಿಸ್ತಾರೆ. ಫಾರೆಸ್ಟ್ ಇಲಾಖೆ ಅವ್ರು ಫೋನ್ ಮಾಡಿದ ಕೂಡಲೇ ಫಾರೆಸ್ಟ್ ಇಲಾಖೆ ಬರ್ತಾರೆ. ಬಂದಿಲ್ವಾ? ಬಂದಿಲ್ಲ ಬನ್ನಿ. ನನ್ನ ಹತ್ರ ಇದೆ ವಿಡಿಯೋ ಫೋಟೋ, ನನ್ನ ಹತ್ರ ವಿಡಿಯೋ ಫೋಟೋ ಇದೆ.
ಹೋಗಿದೆ, ಕೆಲಸ ನಿಲ್ಸಿಲ್ಲ. ಅದೇ ಅವ್ರು ಕಂಪ್ಲೇಂಟ್ ಕೊಟ್ಟಾಗ ಅದು CI
ಅವ್ರು ಕಂಪ್ಲೇಂಟ್ ಕೊಟ್ಟಾಗ ನೀವು ಅಲ್ಲ ರೀ, Mangaluru ನಲ್ಲಿ ಎಷ್ಟು ಕಂಪ್ಲೇಂಟ್ ಕೊಡ್ತಾರೆ, ನೀವು ಹೋಗಿದ್ದಿಲ್ಲ?
ಹೋಗ್ತೇವೆ ಸರ್.
ಮತ್ತೆ ಹೋಗ್ತಾರೆ. ನೀವು ಅಭಿವೃದ್ಧಿ ಕಾರ್ಯಕ್ಕೆ ಯಾರೋ ಒಬ್ಬ ಪುಣ್ಯಾತ್ಮ ಅವನ ಸ್ವ ಇಚ್ಛೆಯಿಂದ ಅವನಿಗೆ ಸ್ವಾರ್ಥ ಕಾರಣ ಅವನು ಬಿಡ್ತಾ ಇಲ್ಲ. ನೀವು ಅಧಿಕಾರಿ ವರ್ಗ ಅವನಿಗೆ ಸಪೋರ್ಟ್ ಮಾಡ್ತೀರಿ, ಅವನಿಗೆ ಸ್ಮಾರ್ಟ್ ಸಿಟಿ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ ಮಂತ್ರಿಗಳು ಹೋಗಿ ರಿಸಲ್ಟ್ ಕೊಡಬೇಕು ಅಂತ ಹೇಳಿ ಅವರಿಗೆ ವಾರ್ನ್ ಮಾಡಿ ಹೋಗಿದ್ದಾರೆ. ಕೆಲಸ ಬೇಗ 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 ಆಗ್ತಾ ಉಂಟು. ಅಲ್ಲ ಮಧ್ಯದಲ್ಲಿ ಹೋಗಿ ನೀವು ಅವರಿಗೆ ಯಾರು ಟೆನೆಂಟ್ ಇದ್ದಾರೆ, ಅದು ಕೂಡ 3 ವರ್ಷ ಆಯ್ತು ಟೆನೆಂಟ್ ರಿನ್ಯೂವಲ್ ಮಾಡಿಲ್ಲ. ಕೋರ್ಟ್ ಇಲಾಖೆ ಮಾಡಿಲ್ಲ ಮಾಡಿಲ್ಲ ಅಂತ ನೋಡಿ ಕೇಳಿ. ಕೋರ್ಟ್ ಇಲಾಖೆಯವರು ರಿನ್ಯೂವಲ್ ಮಾಡಿದ್ರೆ.
ಆಯ್ತು, ಈಗ ಆಯ್ತು, ಈ ಮುಂದೆ ಏನ್ ಕ್ರಮ ತಗೊಳ್ಬೇಕು ಅದ್ರ ಬಗ್ಗೆ ಮಾತಾಡಿ.
ನಾವು ಇಲ್ಲಿ 200 ವರ್ಷದಿಂದ ನಾವು ಇಲ್ಲೇ ಮೀನು ಹಿಡಿಯುವುದು. ನಮ್ಮದು ಒಂದು 30 ರೂಮ್ಗಳಿದೆ, ಒಂದು 100 ಜನರಿದ್ದಾರೆ. ನಮಗೆ ಒಂದು 60 ಓಟುಗಳು ಇದೆ. ಬುರ್ದು ಹೌಸ್ ಅಂತ ನಮ್ಮ ಮನೆಯ ಹೆಸರು. ಇಲ್ಲಿ ನಮಗೆ ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಮನೆಯನ್ನು ಖಾಲಿ ಮಾಡಬೇಕು ಅಂತ. ನಾವು ಸಣ್ಣ ಪ್ರಾಯದಿಂದ ನಮ್ಮ ತಂದೆ ತಾಯಿಯವರು ಹಿರಿಯವರು ಕೂಡ ಮೀನು ಹಿಡಿದು ಇಲ್ಲಿ ನಮ್ಮ ಜೀವನ ಹೋಗ್ತಾ ಉಂಟು. ಇಲ್ಲಿ ಅನೇಕ ಚಟುವಟಿಕೆ ಯಾವುದು ನಡೆಯುವುದಿಲ್ಲ. ನಮ್ಮ ದೋಣಿ ಉಂಟು, ಬಲೆ ಉಂಟು, ನಾವು ಅದರಂದೇ ಜೀವನ ತೆಗೆಯುವುದು. ಇವರು ಖಾಲಿ ಸೈಕಲಿಗೋಸ್ಕರ ರೋಡ್ ಮಾಡಿ ನಮ್ಮ ಒಟ್ಟಿಗೆ ಹೊಡೀತಾ ಇದ್ದಾರೆ. ಇದು ಭಾರಿ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ. ನಾವು ಇದನ್ನು ಬಿಟ್ಟು ಎಲ್ಲಿ ಹೋಗಬೇಕು? ನಾವು ಇದನ್ನು ಬಿಟ್ಟರೆ ನಾವು ಬೇಡುವಂಥ ಪರಿಸ್ಥಿತಿಗೆ ಹೋಗಿ ತಲುಪ್ತೇವೆ.
ಇಲ್ಲೊಂದು ರೋಡ್ ಹೋಗ್ತಾ ಉಂಟು. ಇದರಲ್ಲಿ ತುಂಬ ಜನಕ್ಕೆ ಇಲ್ಲಿ ಉಪದ್ರ ಆಗ್ತಾ ಉಂಟು, ಅದು ಕ್ಯಾರೆ ಮಾಡೋದಿಲ್ಲ. ಮತ್ತು ಇಲ್ಲಿ ಕಾಲು ಜಾಗ ಇದ್ದಲ್ಲಿ ಸ್ವಲ್ಪ ಲೆವೆಲ್ ಮಾಡಿ ಮಾಡಿದ್ರೆ, ಮತ್ತು ಇಲ್ಲಿ ವರ್ಗ ಜಾಗ ಉಂಟು, ಮತ್ತು ಫೋಟೋ ಆದವರು ಸುಲಭಿಗಿಲ್ಲ. ವರ್ಷ ವರ್ಷ ನಾವು ರಿನ್ಯೂ ಮಾಡ್ತಾ ಇದ್ದೇವೆ. 1,36,000 ನಾವು ಸಹ ಕಟ್ಟಿದ್ದೇವೆ. ಇದಕ್ಕೆ ಅನುಕೂಲ ಆದರೆ ನಮ್ಮದು ಸಪೋರ್ಟ್ ಉಂಟು, ಯಾರಿಗೂ ಅನುಕೂಲ ಇಲ್ಲಿ ಇಲ್ಲ. ಇಲ್ಲಿ ನಾಗರಿಕ ಉಪದ್ರ ಆಗ್ತದೆ. ಮತ್ತೊಂದು ಸಾಯಂಕಾಲ ಬಿಡುವುದು, ಈ ಸಾಯಂಕಾಲ ಬಿಡುವುದಾದ್ರೆ ಇಲ್ಲಿ ನಾವೊಂದು ಟಿಕೆಟ್ ಕಟ್ಟಬೇಕಂತೆ. ಇದು ಯಾರಿಗೆ ಅನುಕೂಲ ಉಂಟು? ನಮ್ಮ ಮಿನಿಸ್ಟರ್ ಸ್ವಲ್ಪ ಹಣ ಸಿಕ್ಕಬಹುದು, ಬೇರೆ ಏನು ಇದು ಉದ್ದೇಶನೇ ಇಲ್ಲ. ಮತ್ತು ಇಲ್ಲಿ ಮರ ಉಂಟು, ಮತ್ತು ನಮ್ಮಲ್ಲಿ ಬೋಟ್ ಯಾರ್ಡ್ ಉಂಟು. 150 ಜನ ಇಲ್ಲಿ ಕೆಲಸಕ್ಕಿದ್ದಾರೆ ವರ್ಕರ್ಸ್ ಅವರು. ಪಾಪ ಅವ್ರಿಗೆ ವಿದ್ಯಾಭ್ಯಾಸ ಏನಿಲ್ಲ, ಇದೇ ಕೆಲಸ ಆಗಬೇಕು. ಅವ್ರು ಹೊಟ್ಟೆ ಬಾಡಿ ಬಂದು ಕೆಲಸ ಮಾಡ್ತಾರೆ, ಆ ಕೆಲಸ ಮಣ್ಣು ಪಾಲಾಗ್ತದೆ. ಈ ಬೆಲ್ಟಲ್ಲಿ 3-4 ಯಾರ್ಡ್ ಉಂಟು. ಯಾರ್ಡ್ ಅಂದರೆ ಅತ್ಯವಶ್ಯ ಇದೆ. ನಮ್ಮ ಈ ದಕ್ಕೆಯಲ್ಲಿ ಮಂಗಳೂರಿನಲ್ಲಿ ಬೋಟ್ ಇದ್ದ ಕಾರಣ ಯಾರ್ಡ್ ಇಂಪಾರ್ಟೆಂಟ್. ಆ ಯಾರ್ಡಿಗೆ ಇಲ್ಲಿ ಬೇಕಾದ ಜಾಗ ಇದು, ನಾವು ಮಾಡಿದ ಜಾಗ ಅಲ್ಲ. ಇಲ್ಲಿ ಹಿರಿಯವರು ಮಾಡಿದ ಒಂದು ರೋಡ್ ಉಂಟು ಇಲ್ಲಿ ನೀರು, ಅದು ನಮಗೆ ಸ್ವಲ್ಪ ಅನುಕೂಲ ಇತ್ತು. ನಾವು ಬೋಟ್ ಯಾರ್ಡ್ ಮಾಡಿದ್ದೇವೆ, ಈಗ ಬೋಟ್ ಯಾರ್ಡ್ ಮುಚ್ಚಲಿಕ್ಕೆ ಆಗ್ತದೆ. ನಾವು ನೀವೇ ನಮ್ಗೆ ದಾರಿ ತೋರಿಸ್ಕೊಡ್ಬೇಕು.
ಶಾಶ್ವತ ಕಟ್ಟಡ ಕಟ್ಟೋದಕ್ಕೆ ಅವಕಾಶವೇ ಇಲ್ಲ.
ಈ CRZ authority June ಅಲ್ಲಿ ಬಂದ ಮೇಲೆ ಜುಲೈಯಲ್ಲಿ ಇನ್ನೊಂದು CRZ ಮೀಟಿಂಗಿಗೆ 36 KCZMA ಮೀಟಿಂಗಿಗೆ ಪುನಃ ಇವರು ಹೋಗ್ತಾರೆ. ಅಲ್ಲಿ ಇದೇ ಸ್ಟೇಟ್ಮೆಂಟ್, ಫಾಲ್ಸ್ ಸ್ಟೇಟ್ಮೆಂಟ್ ಹೇಳಿ ಅವರಿಗೆ CRZ clearance ಸಿಕ್ಕಿತು. ಆದ್ರೆ ಆ CRZ clearance ಅಲ್ಲಿ ಇದು conditional CRZ clearance. Conditional CRZ clearance ಅಲ್ಲಿ ಅವರಿಗೆ ಕರೆಕ್ಟ್ ಆಗಿ ಹಾಕಿರೋದು, there should be no permanent structures in this area, no permanent structure should be constructed in this area, no sewage should be let into the water body, no some dumping of solid waste. ಮತ್ತೆ ಇನ್ನೊಂದು, the work should be taken up as per the provision of CRZ notification. So as per the condition 3, no dumping of solid waste. ಆದ್ರೆ ಇಲ್ಲಿ ನೀವು ಎಲ್ಲ ಕಡೆ ನೋಡಿದೀರಾ, ಇಲ್ಲಿ ಎಲ್ಲ ಸಾಲಿಡ್ ವೇಸ್ಟ್ ಅಂದ್ರೆ ತ್ಯಾಜ್ಯ ಮಣ್ಣು ಬೇರೆ ಏರಿಯಾದಿಂದ ತಕೊಂಡು ಇಲ್ಲಿ ನದಿಗೆ ತುಂಬಿಸಿರುವಂತದ್ದು, ನದಿ ಬದಿಗೆ ತುಂಬಿಸಿರುವಂತದ್ದು. ನಾವು ಈ ಬಗ್ಗೆ ಪ್ರಾಜೆಕ್ಟ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟದಕ್ಕೆ ಅವ್ರು ಹೇಳಿದ್ರು, ಇದು ನಾವು strengthening the river bank for cycle track and walk path. ಅಂದ್ರೆ ಇಲ್ಲಿ ರಿವರ್ ಬ್ಯಾಂಕ್ ಅಲ್ಲಿ ಇಷ್ಟು ಘನವಾಗಿ ಮರ ಗಿಡಗಳೆಲ್ಲ ಇದ್ದದನ್ನು, ಪೊದೆಗಳನ್ನು ಕಟ್ ಮಾಡಿ ಇವರ ಪ್ರಾಜೆಕ್ಟಿಗೋಸ್ಕರ ತ್ಯಾಜ್ಯ ಮಣ್ಣನ್ನು ಹಾಕಿಸಿ ತುಂಬಿಸಿ ಇವಾಗ ಅವರೆಂತ ಮಾಡಿ ತಡೆಗೋಡೆ ಕಟ್ಟುವಲ್ಲಿ ದೊಡ್ಡ ಕಾಂಪೌಂಡ್ ವಾಲ್ ತರ ಸ್ಟ್ರಕ್ಚರ್ ಅನ್ನು ಹಾಕಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಅಷ್ಟು ಮಣ್ಣು ಇಲ್ಲಿ ನದಿ ಬದಿಯಲ್ಲಿ ತುಂಬಿಸಿಟ್ಟಿದ್ದಾರೆ. ಇಷ್ಟೊಂದು ಡಿಸ್ಟ್ರಕ್ಷನ್, ಇರ್ರಿವರ್ಸಿಬಲ್ ಡ್ಯಾಮೇಜ್ ನಮ್ಮ ನೇತ್ರಾವತಿ ನದಿಗೆ ಮಾಡಿಟ್ಟಿದ್ದಾರೆ ಇವರು.
ಕೆಟಿಪಿಪಿ ಕಾಯ್ದೆಯ ಸಂಪೂರ್ಣ ಉಲ್ಲಂಘನೆ.
ಇವಾಗ ಈ ಡಿಸ್ಪ್ಲೇ ಬೋರ್ಡ್ ನೋಡಿ, ಇದು ಕೂಡ ಮೊದಲು ಹಾಕಿರ್ಲಿಲ್ಲ. ನಾವು ತುಂಬಾ ಕಂಪ್ಲೇಂಟ್ಸ್ ಸ್ಟೇಟ್ ಮತ್ತೆ ಸೆಂಟ್ರಲ್ಗೆ ಬರೆದ ಮೇಲೆ ಇವಾಗ ಇದೊಂದು ಬೋರ್ಡ್ ಕಾಟಾಚಾರಕ್ಕೆ ಹಾಕಿರುವಂತದ್ದು. ಇದು KTPP act ಪ್ರಕಾರ ಇಲ್ಲ. ನೋಡಿ, ಇದರಲ್ಲಿ ನೋಡಿ ಒಂದು ಕಾಮಗಾರಿ ಹೆಸರು, ಅಂದಾಜು ಮೊತ್ತ. ಆಕ್ಚುಲಿ ಅವರ ಟೆಂಡರ್ ಪ್ರಕಾರ ಇರುವುದು 19 crores.
ಇಲ್ಲಿ ಹಾಕಿರೋದು 22.87 crores SKS ಕಾಂಟ್ರಾಕ್ಟರ್ಸ್ನವರಿಗೆ. ಕಾರ್ಯದಾಶ ದಿನಾಂಕ 5/5/2022. CRZ clearance ಅವರಿಗೆ ಸಿಕ್ಕಿರೋದು ಅಕ್ಟೋಬರ್ 2022. ಅಕ್ಟೋಬರ್ 2022ಗೆ CRZ clearance ಸಿಕ್ಕಿದೆ. ಅದಕ್ಕಿಂತ ಮುಂಚೆನೇ ಇವರು ಟೆಂಡರ್ ಅವಾರ್ಡ್ ಮಾಡಿದ್ದಾರೆ, which is wrong. As per CRZ clearance, there should not be any permanent structures. ಇವಾಗ ನೋಡಿ, ಇದು ಪರ್ಮನೆಂಟ್ ಸ್ಟ್ರಕ್ಚರ್ ಫೌಂಡೇಶನ್ ನೋಡಿ, ಇದು ಪರ್ಮನೆಂಟ್ ಸ್ಟ್ರಕ್ಚರ್ ಅಲ್ವಾ? ಇದು ನೋಡಿ, ಇದ್ರದ್ದು ಡಿಸ್ಟೆನ್ಸ್ ಈ ರಿವರ್ ಇಂದ ನೋಡಿ ಲೆಸ್ ದ್ಯಾನ್ 50 ಮೀಟರ್ಸ್. ಸೊ ಇದು CRZ clear, ಇದು CRZ notifications ಆಗ್ಲಿ ಇದೆಲ್ಲ ಖಾಲಿ ಪ್ರೈವೇಟ್ ಲ್ಯಾಂಡ್ ಓನರ್ಸ್, ಗೌರ್ಮೆಂಟ್ ನವರಿಗೆ ಅಲ್ವಾ? ಸೊ ಗೌರ್ಮೆಂಟ್ ನವರು ಎಂತ ವೈಲೇಷನ್ ಮಾಡಿದ್ರು ನಡೀತದ? ಇದು ಲೆಸ್ ದೆನ್ 10 ಮೀಟರ್ಸ್ ಅಲ್ಲಿ ಇದು ಪರ್ಮನೆಂಟ್ ಸ್ಟ್ರಕ್ಚರ್ಸ್ ಕನ್ಸ್ಟ್ರಕ್ಷನ್ ಆಗ್ತಾ ಇರುವಂತದ್ದು. So this is a clear violation of the CRZ clearance given by the KSZMA.
ಈ ರಿವರ್ ಫ್ರಂಟ್ ಪ್ರಾಜೆಕ್ಟನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಸ್ಮಾರ್ಟ್ ಸಿಟಿಯ ಸ್ಮಾರ್ಟ್ ಅಧಿಕಾರಿಗಳು ಕೋರ್ಟಿಗೆ ಮತ್ತು ಸರ್ಕಾರಕ್ಕೆ ಕೊಟ್ಟಂಥ ಅಫಿದಾವತ್ತಲ್ಲಿ ಪ್ರಕಾರ ನಾವು ಯಾವುದೇ ಇಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ತಾ ಇಲ್ಲ, ಟೆಂಪ್ರವರಿ ಸ್ಟ್ರಕ್ಚರ್ ಮಾಡ್ತೀವಿ, ಅಂದರೆ ಬೋರ್ಡ್ ವಾಕ್ ಮಾಡ್ತೀವಿ ಅಂತೇಳಿ ಹೇಳಿ. ಈ ಬೋರ್ಡ್ ವಾಕ್ ಮಾಡೋದು ಅಂದರೆ ಹೊಳೆ ಮೇಲೆ ಕೆಲವೊಂದು ಕಡೆ ಮರದ ಗುಟ್ಟವನ್ನು ಹಾಕ್ಕೊಂಡು ಫ್ಲೈವುಡ್ ಹಾಕ್ಕೊಂಡು ಹೋಗಲಿಕ್ಕೆ. ಆದರೆ ಇಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ ಆ ಕಬ್ಬಿಣ, ಅದು ಕಲ್ಲಿನ ಒಂದು ಸಣ್ಣ ಕೋಟೆಯನ್ನು ಮಾಡಿದ್ದಾರೆ. ನೋಡಲಿಕ್ಕೆ ಇಲ್ಲಿ ಕೋಟೆ ಥರ ಉಂಟು, ಅದು ನೋಡಲಿಕ್ಕೆ ಇಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ಥರನೇ ಇದೆ. ಆ ಸ್ಟ್ರಕ್ಚರನ್ನು ಮಾಡುವಾಗ ಎಷ್ಟು ಸಿಮೆಂಟ್ ಹಾಕಿದ್ದಾರೆ, ಹೇಗೆ ಹಾಕಿದ್ದಾರೆ ಅಂತ ಹೇಳಿ ಒಂದು ವಿಡಿಯೋವನ್ನು ಆವಾಗ ಸ್ಟ್ರಕ್ಚರ್ ಮಾಡುವಾಗ ತೆಗೆದ ವಿಡಿಯೋ ಇದೆ. ಆ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಅವ್ರಿಗೆ ಗೊತ್ತುಂಟಾ ಮೇಸ್ತ್ರಿ, ಇದಕ್ಕೆ ಸಿಮೆಂಟ್ ಹಾಕೋದಿಲ್ವಾ? ಹಾ, ಸಿಮೆಂಟ್ ಇಲ್ಲ, ಸಿಮೆಂಟ್ ಹಾಕ್ಲಿಕ್ಕಿಲ್ಲ ಇದಕ್ಕೆ. ಕಲ್ಲಿಗೆ ಇದು ಪೌಡರ್ ಮಾತ್ರ ಹಾಕೋದು. ಓಹೋ, ಆ ದಂಡೆಗೆ ಮಾತ್ರ ಕಟ್ಟುದಷ್ಟೇ, ಈಚೆಗೆ ಸಿಮೆಂಟ್ ಹಾಕ್ಲಿಕ್ಕೆ ಇಲ್ಲ. ಕಲ್ಲೊಳಗೆ ಒಂದು ಕಾಣಿಸೋದಿಲ್ಲ ಅಲ್ಲ ಅದು ಹಾಗೆ.
ಅದಂದ್ರೆ ಲೆಕ್ಕ ಇಲ್ಲ, ಖಾಲಿ ಬರೀ ಕಲ್ಲು ಕಟ್ಟಲಿಕ್ಕೆ ಮಾತ್ರ ಅದು.
ಹಾ, ಕಲ್ಲು ಕಟ್ಟಿ ನಮ್ಮ ಕ್ರಷರ್ ಪುಡಿ ಹಾಕಿ ತುಂಬಿಸುವುದು. ಇದು 140 ಕೋಟಿ ರೂಪಾಯಿ ಕಾಮಗಾರಿ ನೋಡಿ. ಇಲ್ಲಿ ನೋಡಿ, ಇದು ನೋಡಿ, ಇದು 140 ಕೋಟಿ ಕಾಮಗಾರಿ ಆಯ್ತಾ? ಹಾ, ಇದು ಇವರಿಗೆ ಬಿಲ್ ಸ್ಯಾಂಕ್ಷನ್ ಆಗುವವರಿಗೆ ಮಾತ್ರ ಆಯ್ತಾ? ಮತ್ತೆ ಬಿಲ್ ಸ್ಯಾಂಕ್ಷನ್ ಆದ್ಮೇಲೆ ಇದು ಗೋಡೆ ಎಲ್ಲ ಬಿದ್ದು ಈ ಕಲ್ಲೆಲ್ಲ ಇನ್ನು ಆಚೆ ಈಚೆ ಪಕ್ಕದ ಮನೆಯವ್ರು ತಗೊಂಡೋಗಿ ಏನಾದ್ರು ಮಾಡ್ಕೊಳ್ತಾರೆ. ನೋಡಿ, ಕಾಮಗಾರಿ ಆಗ್ತಾ ಉಂಟು. ಇದು ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಆಗಿ ಪಬ್ಲಿಕ್ ಟ್ಯಾಕ್ಸ್ ಪೇಡ್ ಬನ್ನಿ ತಿನ್ನುವಂತ ಒಂದು ವಿಧಾನ. ಸ್ಮಾರ್ಟ್ ಸಿಟಿಯ ಕಾಮಗಾರಿ ಬಗ್ಗೆ ನಿಮಗೆ ಒಂದು ವಿವರಣೆ ಕೊಡ್ತೇನೆ ನೋಡಿ. ಇದು ಸ್ಮಾರ್ಟ್ ಸಿಟಿ ಕಾಮಗಾರಿ. ಇಷ್ಟು ದೊಡ್ಡ ದಂಡೆ ಆಗ್ತಾ ಉಂಟು ಹೊಳೆ ಸೈಡ್. ಈ ಹೊಳೆ ಸೈಡ್ ಈಗ smart city walking path ಕಾಮಗಾರಿ ಆಗ್ತಾ ಇದೆ. ಈ ಕಾಮಗಾರಿಯಲ್ಲಿ ನೋಡಿ, ಇದು ಕಲ್ಲಿಟ್ಟಿದ್ದಾರೆ ಸೈಡಿಗೆ. ಇಲ್ಲಿ ಇದಕ್ಕೆ ಸಿಮೆಂಟ್ ಗಿಮೆಂಟ್ ಏನು ಇಲ್ಲ, ಕಾಣಿಸ್ತದೆ ನೋಡಿ. ಇಲ್ಲಿ ನೋಡಿ, ಇದರಲ್ಲಿ ಸಿಮೆಂಟಿನ ಅಂಶವೇ ಇಲ್ಲ, ಕಲ್ಲನ್ನು ಚಡಿ ಚಡಿ ಹಾಗೆ ಉಂಟು. ಹಾ, ಇಲ್ಲಿ ನೋಡಿ. ಇನ್ನು ಇಲ್ಲಿ ಸಿಮೆಂಟ್ ಹಾಕ್ಲಿಕ್ಕಿಲ್ಲ, ಇಲ್ಲಿ ಬರೀ ಜಲ್ಲಿ, ಇದು ಜಲ್ಲಿ ಪುಡಿ, ಇದು ಜಲ್ಲಿ ಪುಡಿ ಮಾತ್ರ. ಜಲ್ಲಿ ಪುಡಿನ ಇಲ್ಲಿ ತುಂಬಿಸ್ಲಿಕ್ಕೆ. ಇನ್ನು ಈ ಗೋಡೆ ಎಷ್ಟು ದಿವಸ ನಿಲ್ತದೆ ಅಂತ.
ಸೈಕಲ್ ಪಥಕ್ಕಾಗಿ ನೂರಾರು ಜನರ ಅನ್ನಕ್ಕೆ ಕಲ್ಲು.
ಜಾಗನಿಲ್ಲ, ಬೇರೆ ಜಾಗನೇ ಇಲ್ಲ ನಮ್ಗೆ. ನೀವು ಗೌರ್ಮೆಂಟ್ ಇದ್ರೆ ನಮ್ಗೆ ಸ್ವಲ್ಪ ಸಹಾಯ ಮಾಡಿದ್ರಲ್ವ ನಮ್ಗೆ ಸಹಾಯ ಆಗೋದು ಬಡವರಿಗೆ.
50 ಮೀಟರ್ವರೆಗೆ ಯಾವ ಕೆಲಸವನ್ನು ಮಾಡಲಿಕ್ಕಿಲ್ಲ. ಇಂಥ ಕಡೆ ಇವರು ಮಾಡಿಫಿಕೇಶನ್ ಕೇಳೋದು, ಇವರು ಈ ರೀತಿ ನದಿಯನ್ನು ಒಂದು ಕಡೆ ಅಡ್ಡಾಕಿದ್ದಾರೆ, ಇನ್ನೊಂದು ಕಡೆ ಈ ರೀತಿ ರಿಟೈನಿಂಗ್ ವಾಲ್ ಕಟ್ಟೋದು, ಇದೆಲ್ಲ ನೋಡುವಾಗ ಇದು ಯಾಕೆಪ್ಪ ಇವರು ಇಷ್ಟೊಂದು ಹಠ ಮಾಡಿ ಇಂಥ ಒಂದು ಸೈಕಲ್ ಪಾತ್ ಮತ್ತು ವಾಕಿಂಗ್ ಪಾತ್ ಮಾಡ್ತಾರೆ ಎಂಬುದು ನಮಗೆ ತಿಳಿತೇ ಇಲ್ಲ.
ಮಂಗಳೂರಿನಲ್ಲಿ ನಡೀತಿರುವಂತ ಈ ಸ್ಮಾರ್ಟ್ ಸಿಟಿ ಯೋಜನೆಯ ಇದನ್ನು 8ನೇ ಅದ್ಭುತ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಅದನ್ನು ರಚಿಸ್ತಿರುವಂತ ಇಂಜಿನಿಯರ್ಗಳು ಕೂಡ ಅದ್ಭುತ, ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ, ಇಲ್ಲಿ ಇವರು ಸ್ಮಾರ್ಟ್ ಸಿಟಿಯ ಈ ಗೋಡೆಗಳನ್ನೆಲ್ಲ ಕಟ್ಟಿದ್ದಾರೆ ನೋಡಿ. ಈ ಗೋಡೆಗಳಿಗೆ ಕ್ಯೂರಿಂಗ್ ಮಾಡಕ್ಕೆ ಒಂದು ಪಂಪ್ ಸೆಟ್ ನೀವು ನೋಡ್ತಿದ್ರೆ ನೋಡಿ, ಪಂಪ್ ಸೆಟ್ ಅನ್ನ ಇಟ್ಟಿದ್ದಾರೆ. ಈ ಕ್ಯೂರಿಂಗ್ ಮಾಡಕ್ಕೆ ನೀರು ಯಾವ್ದು ಗೊತ್ತಾ? ಸಮುದ್ರದ ಉಪ್ಪು ನೀರು. ಅಂದ್ರೆ ಈಗ ಈ ನೇತ್ರಾವತಿ ನದಿ ಸಮುದ್ರವನ್ನ ಸೇರುವ ಇದು ಜಾಗ, ಅಲ್ಲಿ ಉಪ್ಪು ನೀರು. ಈ ಉಪ್ಪು ನೀರನ್ನ ತೆಗೆದು ಕ್ಯೂರಿಂಗ್ ಮಾಡ್ತಾರೆ. ಅಂದ್ರೆ ಈ ಸ್ಮಾರ್ಟ್ ಸಿಟಿಯ ಇಂಜಿನಿಯರ್ಗಳು ಅದು ಎಷ್ಟು ಸ್ಮಾರ್ಟ್ ಇದ್ದಾರೆ, ಇವರಿಗೆ ಈ ಸರ್ಟಿಫಿಕೇಟ್ ಕೊಟ್ಟಂತ ಆ ಯೂನಿವರ್ಸಿಟಿ ಇದೆಯಲ್ಲ, ಅದಕ್ಕೆ ನಮೋ ನಮ ಅಂತ ಹೇಳಬೇಕು. ಯಾಕಂದ್ರೆ ಆ ಸಾಲ್ಟ್ ವಾಟರ್ ಅಲ್ಲಿ ಯಾರಾದ್ರೂ ಕ್ಯೂರಿಂಗ್ ಮಾಡ್ತಾರಂತಂದ್ರೆ ಅದು ಇನ್ನೊಂದು ಅದ್ಭುತ.
ಇಲ್ಲಿ ಸ್ಮಾರ್ಟ್ ಸಿಟಿ ಅವರ DPR ಇಲ್ಲ, ಅವರ ಕೈಯಲ್ಲೇ ಒಂದು ಬರ್ದ ಚಿತ್ರ ಮಾಡಿ ಹೇಳ್ತಾರೆ ಇಲ್ಲಿ ಬೋರ್ಡ್ ವಾಕ್ ಅಂತೆ. ಇದೆಲ್ಲ ಏನು ಕೇಳಿದ್ರೆ ಇಲ್ಲಿ ಲಾನ್ ಮಾಡ್ತಾರಂತೆ, ಗಾರ್ಡನ್ ಮಾಡ್ತಾರಂತೆ. ನಾನು ಕೇಳಿದೆ, ನೀವು ಗಾರ್ಡನ್ ಮಾಡ್ತೀರಿ ಸರಿ, ಗಾರ್ಡನ್ ಮಾಡಿ ಆ ಗಾರ್ಡನಿಗೆ ಆ ಗ್ರೀನ್ ಲಾನಿಗೆ ನೀರು ಹಾಕೋದು ಯಾರು ಕೇಳಿದ್ರೆ ಅದು ನಮ್ಮ ಕೆಲಸ ಅಲ್ಲ, ನಾವು ಬರೀ ಪ್ರಾಜೆಕ್ಟನ್ನು ಮಾಡಿ ಹ್ಯಾಂಡ್ ಓವರ್ ಮಾಡೋದು ಮಾತ್ರ ನಮ್ಮ ಕೆಲಸ ಅಂತ ಹೇಳೋದು ಸ್ಮಾರ್ಟ್ ಸಿಟಿ ಅವರದ್ದು. ನಾವು ಕಾರ್ಪೊರೇಷನ್ ಅವ್ರ ಹತ್ರ ಕೇಳಿದ್ವಿ, ಅಲ್ಲಿ ಇವರು ಗಾರ್ಡನ್ ಮಾಡಿ ಲಾನ್ ಮಾಡಿ ಕೊಡ್ತಾ ಇದ್ದಾರಂತೆ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಅಂತ, ಅದಕ್ಕೆ ನೀರು ನೀವು ಹಾಕ್ತೀರಿ ಅಂದ್ರಿ ಅಂತ ಸಿಟಿ ಕಾರ್ಪೊರೇಷನ್ ಕೇಳಿದ್ರೆ, ನಾವೇನು ಹಾಕ್ಲಿಕ್ಕೆ ನಮ್ಗೇನು ತಲೆಗೇನು ಕೆಟ್ಟಿದ್ಯಾ, ಅದರಲ್ಲಿ ನಾವು ಪ್ರಾಜೆಕ್ಟನ್ನು ಮುಟ್ಲೂ ಇಲ್ಲ, ಆ ದುಡ್ಡು ಮುಟ್ಲಿಲ್ಲ, ಪ್ರಾಜೆಕ್ಟು ಮಾಡಲಿಲ್ಲ, ನಾವ್ಯಾಕೆ ಅದಕ್ಕೆ ನೀರು ಹಾಕ್ಬೇಕಂತ ಅವ್ರು ಕೇಳ್ತಾರೆ. ಹಾಗಾದ್ರೆ ಈ ಒಂದು ಪ್ರಾಜೆಕ್ಟ್ ಅನ್ನುವಂಥದ್ದು, ಲಾನ್ ಮಾಡೋದು, ರಿವರ್ ಫ್ರಂಟ್ ಪ್ರಾಜೆಕ್ಟ್ ಮಾಡುವಂಥದ್ದು ಕೇವಲ ಒಂದು 4 ಫೋಟೋ ತೆಗೆದು ಇವರ ಕಡತಕ್ಕೆ ಹಾಕಿ 70 ಕೋಟಿ ರೂಪಾಯಿಗೆ ಲೆಕ್ಕಕ್ಕೆ 0 0 ಮಾಡಿ ಇಟ್ಟು ನಮ್ಮ ತೆರಿಗೆ ಹಣಕ್ಕೆ ಚುಕ್ತಾ ಮಾಡಲಿಕ್ಕೆ ಮಾಡುವಂಥ ಪ್ರಾಜೆಕ್ಟ್ ಅನ್ನುವಂಥದ್ದು ಸಾಬೀತಾಗ್ತಾ ಇದೆ.
ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರೇ, ನೀವು ಹೊಟ್ಟೆಗೇನು ಅನ್ನ ತಿಂತೀರಾ? ಇಲ್ಲಿ ನಿಮ್ಗೊಂದಿಷ್ಟು ಪ್ರಶ್ನೆನ ಹಾಕ್ತೀನಿ. ಈ ಪ್ರಶ್ನೆಗೆ ಉತ್ತರ ಕೊಟ್ರೆ ನೀವು ಆ ಚೇರಲ್ಲಿರಿ, ಇಲ್ಲದಿದ್ರೆ ಆ ಚೇರನ್ನ ಬಿಟ್ಟು ಹೋಗ್ಬೇಕಾಗತ್ತೆ. ಮೊದ್ಲಿಗೆ ಇಲ್ಲಿ ನೀವು ಈ CRZ ಕಾನೂನನ್ನ ಬ್ರೇಕ್ ಮಾಡಕ್ಕೆ ಅವಕಾಶ ಕೊಟ್ಟವರು ಯಾರು? ಈ ನೇತ್ರಾವತಿ ನದಿ ದಂಡೆಯಲ್ಲಿ ಬಾಳನ್ನ ಕಟ್ಟಿಕೊಂಡವರು, ಅವರನ್ನ ಅವರ ಬದುಕನ್ನ ಛಿದ್ರಗೊಳಿಸಕ್ಕೆ ನಿಮ್ಗೆ ಹಕ್ಕನ್ನ ಕೊಟ್ಟವರು ಯಾರು? ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಇರುವಂತ ಪರಿಸರವನ್ನ, ಇಲ್ಲಿರುವಂತ ನದಿ ದಂಡೆಯನ್ನ ಹಾಳು ಮಾಡಕ್ಕೆ ನಿಮ್ಗೆ ಅವಕಾಶ ಕೊಟ್ಟವರು ಯಾರು? ಇಷ್ಟು ಪ್ರಶ್ನೆ ಇವತ್ತು ಸಾರ್ವಜನಿಕರು ಕೇಳ್ತಿದ್ದಾರೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕಾದ್ರೆ ಮಾತ್ರ ನೀವು ಜಿಲ್ಲಾಧಿಕಾರಿ ಕುರ್ಚಿಯಲ್ಲಿ ಕೂತ್ಕೊಳ್ಳಿ, ಇಲ್ಲದಿದ್ರೆ ಇವತ್ತೇ ಅದನ್ನ ಬಿಟ್ಟು ಮನೆಗೆ ಹೋಗಿ ಅನ್ನುವಂಥ ಚಾಲೆಂಜ್ ಅನ್ನ ನಾನು ಇವತ್ತು ಹಾಕ್ತೀನಿ. ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ವಿಶೇಷದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲ ಏನಾದ್ರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮನ್ನ ಸಂಪರ್ಕಿಸಿ. ಸ್ನೇಹಿತರೆ, Vijaya Times ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರುತ್ತೆ. ಅದರ ಜೊತೆ ಜೊತೆಗೆ ನಾವು ಪ್ರಕೃತಿಯ ಮೇಲಾಗ್ತಿರೋ ದೌರ್ಜನ್ಯದ ವಿರುದ್ಧ ಕೂಡ ದನಿ ಎತ್ತುತ್ತಾನೆ ಇರ್ತೀವಿ. ನೀವು ನಮ್ಮ ಈ ಹೋರಾಟಕ್ಕೆ ನಿರಂತರವಾಗಿ ನೈತಿಕವಾಗಿ ಬೆಂಬಲ ಕೊಡ್ತಾನೆ ಇರ್ತೀರ. ಅದೇ ರೀತಿ ಯಾವುದೇ ಮುಲಾಜಿಗೊಳಗಾಗದೆ ಧೈರ್ಯವಾಗಿ ಈ ಹೋರಾಟನ ಮಾಡಕ್ಕೆ ನಿಮ್ಮ ಆರ್ಥಿಕ ಸಹಕಾರವೂ ಬೇಕು. ಅದಕ್ಕಾಗಿ ದಿನಕ್ಕೆ 1 ರೂಪಾಯಿ ಅಂದ್ರೆ ವರ್ಷಕ್ಕೆ 365 ರೂಪಾಯಿ ಕೊಟ್ಟು ನಮ್ಮ ಚಂದಾದಾರರಾಗಿ. ಬದಲಾವಣೆಯ ಹಾದಿ Vijaya Times.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.